Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಗೌರಿ ಗಣೇಶ ಹಬ್ಬದ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ದೇವರು ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ನೀವು ಕೂಡ ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡಿ. ಸೊ ಇವತ್ತು ಗಣೇಶ ಗೌರಿ ಹಬ್ಬದ ವ್ಲಾಗ್ನ ನಾನು ಶೂಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳಗ್ಗೆಯಿಂದ ಒಂದಷ್ಟು ವಿಡಿಯೋಗಳನ್ನ ಶೂಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ರೆಡಿ ಆಗಿದ್ದೀನಿ. ಸೊ ಕ್ಯೂಟಿ ಒಂದು ಸೆಕೆಂಡ್ ತೋರಿಸ್ತೀನಿ. ನನ್ನ ಮಗಳು ಕೂಡ ಇವಾಗ ಚೆನ್ನಾಗಿ ರೆಡಿ ಆಗಿದ್ದಾಳೆ. ಸೊ ಅವಳಿಗೆ ಈ ಡ್ರೆಸ್ಸು ಲಾಸ್ಟ್ ಟೈಮ್ ನಾನು ನಿಮಗೆ ತೋರಿಸಿದ್ದಲ್ಲ, ಸೊ ಅದೇ ಡ್ರೆಸ್ಸು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದೆ ಚೆನ್ನಾಗಿ. ಸೊ ವೃದ್ಧಿದು ಸ್ವಲ್ಪ ಲೂಸ್ ಲೂಸ್ ಆಗಿದೆ, ಓಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಕ್ಯೂಟ್ ಇದು ಪರ್ಫೆಕ್ಟಾಗಿ ಕರೆಕ್ಟಾಗಿ ಕಾಣಿಸ್ತಾ ಇದೆ. ಬನ್ನಿ ಇವತ್ತು ಹಬ್ಬದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾವೇನು ಗಣೇಶ ಕೂರ್ಸಲ್ಲ, ಸೊ ನಾರ್ಮಲ್ ಆಗಿ ಪೂಜೆ ಎಲ್ಲ ಮಾಡಿ, ಅಂದರೆ ದೇವ್ರ ಫೋಟೋಗೆಲ್ಲ ಪೂಜೆ ಮಾಡಿ, ಸೊ ಹಬ್ಬದ ಅಡುಗೆ ಸಿಂಪಲ್ ಆಗಿ. ಇವಾಗ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಅಡುಗೆ ಚೆನ್ನಾಗಿ ಮಾಡ್ಕೊತಿದ್ವಿ, ಇವಾಗ ಸಿಂಪಲ್ ಆಗಿ ಮಾಡ್ತೀವಿ. ಸೊ ಇವತ್ತು ಏನಾದರೂ ಒಂದು ಸ್ವಲ್ಪ ಸ್ವೀಟ್ ಮಾಡಿಬಿಟ್ಟು ಸೊ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಪೂಜೆಗೂ ಕೂಡ ಇಲ್ಲಿ ಎಲ್ಲ ತೊಗೊಬಂದು ಇಟ್ಕೊಂಡಿದ್ದೀನಿ. ಇವಾಗ ತೊಗೊಬಂದು ಹೋಗಿ ನಾನು ಅಲ್ಲಿ ಬಾಸನ್ ಕರ್ಕೊಂಡೋಗಿ ಒಂದಷ್ಟು ಶಾಪಿಂಗ್ ಬಾಸನ್ ಕರ್ಕೊಂಡೋಗಿ ಒಂದಷ್ಟು ಶಾಪಿಂಗ್ ಮಾಡ್ಕೊಬಂದ್ವು. ಹಾಗೆ ಬಾಸಿಗೆ ಬಟ್ಟೆ ತಗೊಬಂದಿರ್ಲಿಲ್ಲ, ಸೊ ಹಾಗಾಗಿ ಅವನಿಗೂ ಕೂಡ ಒಂದ್ ಜೊತೆ ಅಲ್ಲೇನೆ ಜುಡಿಯೋದಲ್ಲೇನೆ ಒಂದ್ ಜೊತೆ ಬಟ್ಟೆನ ತಗೊಬಂದೆ. ಪ್ಯಾಂಟು ಹಾಗೇನೆ ಇದೊಂದು ಟೀ ಶರ್ಟು ಚೆನ್ನಾಗಿದೆ. ಸೊ ಅವನೊಬ್ನಿಗೆ ಇತ್ತು ಅವನ ಹತ್ರ ಬಟ್ಟೆ, ಹಾಗಾಗಿ ಅವನಿಗೆ ತಂದಿರ್ಲಿಲ್ಲ. ಅಲ್ಲಿ ಹೋಗ್ಬಿಟ್ಟು ಎಲ್ಲರೂ ಹೊಸ ಬಟ್ಟೆ ಹಾಕೊಂಡಿದೀವಿ, ನನ್ನ ಮಗ ಇರೋದೇ ಹಾಕೋಬೇಕಲ್ಲ ಅಂದ್ಬಿಟ್ಟು ಇದನ್ನ ಹೋಗಿ ತಗೊಬಂದೆ. ನಂಗೆ ಇದು ಇಷ್ಟ, ಸಖತ್ ಇಷ್ಟ ಆಯ್ತು. ಹಾಗೆ ಅನಿನೂ ಕೂಡ ಈ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳಿದ್ರು, ಅದಕ್ಕೆ ಇದೊಂದು ತಗೊಂಡೆ. ಇನ್ನು ಮಾಮೂಲಿ ಪೂಜೆಗೆ ಮತ್ತೆ ಅಡುಗೆಗೆಲ್ಲ ಬೇಕಾಗಿರೋದೆಲ್ಲ ತರಕಾರಿ, ನುಗ್ಗೆಕಾಯಿ ಎಲ್ಲ ತಗೊಬಂದಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಬೆಳಗ್ಗೆಯಿಂದ ಏನೇನಾಯ್ತು ಅನ್ನೋದನ್ನ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಇದು ಬೆಳಗ್ಗೆನೇ ಎದ್ದಾಗ ಸೊ ಒಂದು 8 ಗಂಟೆ ಅಷ್ಟೊತ್ತಿಗೆಲ್ಲ ರೆಡಿ ಆಗಿದ್ವು. ನಂದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿದ್ದೆ. ಬಟ್ ಬಾಸು ನಾನು ಲಾಸ್ಟ್ ಟೈಮ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸಿರ್ಲಿಲ್ಲ. ವೃದ್ಧಿ ಕ್ಯೂಟಿ ಎಲ್ಲ ರೆಡಿಯಾಗಿದ್ರು, ಹಾಗೆ ಅನಿನೂ ಕೂಡ ರೆಡಿಯಾಗಿದ್ರು. ಸೊ ಅನಿಗೆ ಗಣೇಶ ಹಬ್ಬ ಅಂದರೆ ಗಣೇಶ ಸಾಂಗ್ ಬೆಳಗ್ಗೆನೇ ಎದ್ದು ಹಾಕ್ಬಿಡ್ತಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಅದೇ ಸಾಂಗ್ ಓಡ್ತಾ ಇರುತ್ತೆ. ಅವ್ರಿಗೆ ಸಖತ್ ಇಷ್ಟ ಗಣೇಶ ಹಬ್ಬ ಅಂದರೆ. ಸೊ ಇಲ್ಲಿ ನಾನೇ ಹೂಗೆ ತೋರಣ ಕಟ್ಟಿದ್ದೆ ಡೋರ್ಗೆ, ಅದನ್ನೆಲ್ಲ ಕಟ್ತಾ ಇದ್ದಾರೆ. ಅದಾದ್ಮೇಲೆ ಇಲ್ಲಿ ನನ್ನ ಮಗನಿಗೂ ಕೂಡ ಸ್ನಾನ ಮಾಡಿಸ್ದೆ. ಸೊ ಅವನಿಗೂ ಕೂಡ ಬಟ್ಟೆ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಬೇರೆ ಬಟ್ಟೆ ಹಾಕಿ ಅಂದರೆ ಇಲ್ಲ, ಇದು ಚೆನ್ನಾಗಿ ಕಾಣಿಸುತ್ತೆ ಅವನಿಗೆ ಅಂದ್ಬಿಟ್ಟು ಅದನ್ನೇ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಕ್ಯೂಟಿನೂ ಕೂಡ ಅವಳಿಗೂ ಸ್ನಾನ ಮಾಡಿಸಿದ್ದೆ, ತಲೆಗೆಲ್ಲ ಬಟ್ಟೆ ಕಟ್ಕೊಂಡಿದ್ಲು. ಸೊ ನಾನು ಹಾಗೆ ರೆಡಿ ಆದ್ವು. ಸೊ ನಾವು ಹೊರಗಡೆ ಹೋಗಬೇಕಾಗಿತ್ತು, ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ನಾನು ಕೂಡ ರೆಡಿ ಆದೆ ಬೇಗನೆ. ಸೊ ಪೂಜೆಗೆ ಏನೇನು ಬೇಕು ಎಲ್ಲ ತೊಗೊಬರ್ಬೇಕಾಗಿತ್ತು, ಹಾಗಾಗಿ ರೆಡಿ ಆದೆ. ಇಲ್ಲಿ ನೋಡಿ ವೃದ್ಧಿ ಡ್ರೆಸ್ ಅಂತೂ ಲೂಸ್ ಆಗಿತ್ತು. ಸೊ ಅವಳಿಗೆ ಟಕ್ ಹಿಡಿಸ್ಬೇಕಾಗಿತ್ತು. ನಮ್ಮ ಮನೆ ಹತ್ರ ಇದ್ದ ಟೈಲರ್ ಒಂದು 3 ಡೇಸು ಓಪನೇ ಮಾಡಿರಲಿಲ್ಲ, ಹಾಗಾಗಿ ಅವಳಿಗೆ ಈ ಡ್ರೆಸ್ ಟಕ್ ಕೂಡ ಹಿಡಿಸ್ಲಿಲ್ಲ, ಹಾಗೇನೆ ಹಾಕಿದಾಯ್ತು. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಹೆಂಗೆ ಕಾಣಿಸ್ತಾ ಇದ್ದಾನೆ ಅಂತ.
ಬಾಯ್ ಬಾಯ್. ನಿಮ್ ಬೇಡ ಬೇಡ, ನೀನು ಬೇಡ, ನೀನು ಬರ್ತಿ ಬೇಡ, ನೀನು ಇಲ್ಲಿ ಮನೇಲೇ ಇರು. ಬಸ್ಸು ಇಲ್ಲೇ ಇರು ಮಗನೆ ಮನೇಲೆ. ನಾನು ಹೋಗ್ಬಿಟ್ಟು ಬರ್ತೀನಿ. ಬಾಯ್ ಬಾಯ್ ಬಾಯ್.
ಹಾಗೆ ಅಲ್ಲಿ ಹೊಟ್ಟೆ ಹಸಿವಾಗ್ತಾ ಇದೆ ಅಂದ್ರು, ಹಾಗೆ ಅವ್ರಿಗೂ ಪಾಪಗೂ ಕೂಡ ಊಟ ತಿನ್ನಿಸ್ಬೇಕಾಯ್ತು. ಹಾಗೆ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋ ಹೋಟೆಲ್ಗೆ ಕರ್ಕೊಂಡು ಹೋದ್ವು ಇವನನ್ನ, ಏನಾದರೂ ತಿನ್ನಿಸ್ಕೊಬರೋಣ ಅಂತ. ಸೊ ಅದೇ ಹೊಟ್ಟೆ ಹಸ್ಕೊಂಡಿರಲ್ಲ, ಸೊ ಹಾಗಾಗಿ ನಾನೊಬ್ಳೇನೆ ಉಪವಾಸ ಇದ್ದು ಪೂಜೆ ಎಲ್ಲ ಮಾಡೋದು. ಹಾಗಾಗಿ ಅವನಿಗೆ ತಿನ್ನಿಸೋಣ ಅಂದ್ಬಿಟ್ಟು ಸೊ ನಾನು ಅವನಿಗೆ ದೋಸೆ ತೊಗೊಂಡಿದ್ದೆ, ಅನಿ ಇಡ್ಲಿ ತೊಗೊಂಡಿದ್ರು. ಅವರು ಹೋಟೆಲ್ಗೆ ಹೋದರೆ ಇಡ್ಲಿ ಬಿಟ್ಟು ಬೇರೆ ಏನೂ ತಿನ್ನಲ್ಲ. ಸೊ ರೇರು ಏನಾದರೂ ಬೇರೆ ತಿನ್ನೋದು. ಇಡ್ಲಿ ವಡಾನ ಅವರು ಜಾಸ್ತಿ ಪ್ರಿಫರ್ ಮಾಡೋದು. ಸೊ ನಾನೆಲ್ಲಾದ್ರೂ ಹೋದರೆ ಸೆಟ್ ದೋಸೆನೇ ತೊಗೊಳೋದು. ಸೊ ನಂಗೆ ದೋಸೆ ಐಟಮ್ ಇಷ್ಟ ಆಗುತ್ತೆ, ರೈಸ್ ಐಟಮೇ ನಂಗೆ ಹೋಟೆಲಲ್ಲಿ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಈ ಸೆಟ್ ದೋಸೆ ಈ ಥರದ್ದೇ ತೊಗೊತೀನಿ. ಸೊ ಅದನ್ನು ಮುಗಿಸ್ಕೊಂಡು ಆಲ್ಮೋಸ್ಟ್ ನಾವು ಇಲ್ಲಿ ಶಾಪಿಂಗ್ಗೆ ಅಂತ ಬಂದ್ವು. ಸ್ಟಾರ್ ಬಜಾರ್ ಹತ್ರ ಹೋದ್ವು. ಸ್ಟಾರ್ ಬಜಾರಲ್ಲಿ ಏನಂದರೆ ಈ ಹಬ್ಬ ಎಲ್ಲ ಇದ್ದಾಗ ಫ್ರೆಶ್ ಫ್ರೆಶ್ ತರಕಾರಿ ಬಂದಿರುತ್ತೆ. ಕಂಪೇರ್ ಟು ಬೇರೆ ಇದಕ್ಕೆ ಕಂಪೇರ್ ಮಾಡಿದರೆ ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಫ್ರೆಶ್ ಆಗಿರುತ್ತೆ ತರಕಾರಿ, ಹಾಗೇನೆ ರೀಸನಬಲ್ ಪ್ರೈಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನಾನು ನಮ್ಮ ಮನೆಯಿಂದ ಸ್ವಲ್ಪ ಒಂದು 5 ಮಿನಿಟ್ಸು ಅಲ್ಲೇ ಹೋಗಿ ಎಲ್ಲ ತೊಗೊಬಂದೆ. ಫ್ರೂಟ್ಸ್ ಆಗಿರ್ಬೋದು, ಹಾಗೆ ವೆಜಿಟೇಬಲ್ಸು, ದೇವ್ರಿಗೆ ಗಿಡಕ್ಕೆಲ್ಲ ಫ್ರೂಟ್ಸ್ ಎಲ್ಲ ಬೇಕಲ್ವ, ಹಾಗಾಗಿ ಎಲ್ಲ ಅಲ್ಲೇ ಹೋಗಿ ಶಾಪಿಂಗ್ ಮಾಡ್ಕೊಬಂದ್ವು. ಸೊ ಬಾಸನ್ ಕರ್ಕೊಂಡು ಹೋಗಿದ್ದಕ್ಕೆ ಒಂದಷ್ಟು ಟ್ಯಾಕ್ಸ್.
ಯಾವ ಬಿಸ್ಕೆಟ್ ಬೇಕು? ಸಾಕದೊಂದೇ, ಸಾಕದೊಂದೇ. ಅವನಿಗೆ ಏನ್ ಬೇಕು ಅವನೇ. ಸಾಕೇನು ಅಕ್ಕಗೆ? ಅಕ್ಕ ಬೇಡ,
ಅಕ್ಕಗ್ ಬೇಡ,
ಅಕ್ಕಗ್ ಬೇಡ, ಅದ್ ಬೇಡ, ಅದ್ ನೀನ್ ತಿನ್ನಲ್ಲ. ಅದ್ ಸಾಲ್ಟ್ ಮತ್ತೆ ಸಾಲ್ಟ್, ಅದು ಸಾಲ್ಟ್ ಬಿದೋತಾ ಎಲ್ಲ ಆಯ್ತು, ಅದು ಹೊರಗಡೆನೆ ಹೋಯ್ತು. ಸಾಕಾ?
ಯಾಕ?
ಬಿಸ್ಕೆಟ್, ಕೇಕ್ ಅದು, ಕೇಕ್ ಅದು, ಕೇಕ್. ಬಾಸು ಶಾಪಿಂಗ್ ಕರ್ಕೊಂಬಂದು ಒಂದಷ್ಟು ದುಡ್ಡು ಇಟ್ಕೊಂಡು ಕರ್ಕೊಂಡ್ ಬರ್ಬೇಕು. ಏನ್ ಬಸ್ಸು? ಬಸ್ಸು ಪಪ್ಪ ಕೇಳು ಕಾಸು ಕೊಡು ಅಂತ. ಕಾಶಿಕೋ ಮಮ್ಮಿ ಶಾಪಿಂಗ್ ಮಾಡ್ಸುತ್ತೆ ಅನ್ನು. ಬಸ್ಸು ಮಮ್ಮಿ ಶಾಪಿಂಗ್ ಅನ್ನು. ಅದು ಕೇಕ್, ಅದು ಕೇಕ್ ಕೇಕ್.
ಸಾಕಾ? ಎಲ್ಲ ಎರಡೆರಡು ಒಂದೊಂದೇ ತಗೊಂತಾರೆ, ಹಾಕಕ್ ಬಿಡ್ವಾ? ಯಾವ ಕಡೆ? ಎಲ್ಲಿ? ಎರಡ? ಎರಡು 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 ಅಂತ. ಅಕ್ಕ ಬೇಡವಾ? ಕ್ಯೂಟಿಗೆ ವೃತ್ತಿ ಪಪ್ಪಾಗೆ ಮಮ್ಮಿ ಇನ್ನೇನು ಇಲ್ಲೇನಿದೆ? ಅದು ಲಡ್ಡು, ಅದು ತಿನ್ನಲ್ಲ. ಲಡ್ಡು ಅದು ಲಡ್ಡು, ಲಡ್ಡು ಅದು ಲಡ್ಡು. ನೋಡು, ಕರ್ಕೊಂಬರ್ತೀನಿ ಇನ್ನೊಂದ್ಸಲ. ಚೆನ್ನಾಗಾಯ್ತಾ?
ಚೆನ್ನಾಗಿರುತ್ತೆ.
ಬ್ಲೂ ಇದೆ, ಬ್ಲೂ ಎಲ್ಲೋ ಬೇಡ, ಚೆನ್ನಾಗಿಲ್ಲ ಇದು. ಅಕ್ಕದಲ್ಲ ನಿಂದು. ಇದು ಚೆನ್ನಾಗಿದಲ್ಲ. ಎಷ್ಟು ವಿಚಿತ್ರವಾಗಿ ಮಾಡಿದ್ದಾಳೆ ನೋಡೋಣ. ಏನದು ಕಣ್ಣಿಗೆ ಅಷ್ಟೊಂದು ಕಣ್ಮುಚ್ಚು? ಯಾರು ಹಾಕಿದ್ ಇಷ್ಟೊಂದು? ಯಾಕೆ ಹಾಕಿಸ್ಕೊಂಡೆ?
ಯಾವಕ್ಕ?
ಒಳ್ಳೆ ಭೂತ ಥರ ಕಾಣಿಸ್ತಾ ಇದೆಯಾ ವೃದ್ಧಿ.
ಅದೇ ಫಸ್ಟ್ ಹೇಳ್ದೆ, ತಗೋಗು ಬೇರೆ ರೆಡಿ ಮಾಡ್ಕೊಡ್ತೀನಿ ಅಂತ ಇದು ಮಾಡ್ಕೊಂಡು.
ಅಕ್ಕ ನೋಡಿ ಎಷ್ಟು ನೀಟಾಗಿ ರೆಡಿ ಆಗಿದ್ದಾಳೆ ನೋಡಿ. ನೀನು ನೋಡಿ ಹೆಂಗೆ ಕಣ್ಣಿಗೆಲ್ಲ ಹಾಕೊಂಡಿದ್ಯಾ. ಹಂಗೆಲ್ಲ ಹಾಕೋಬಾರ್ದು ದೇವ ತೋರಿಸಿಲಿ. ಕಣ್ಣಿಗೆಲ್ಲ ಹಾಕೊಂಡು ಹಿಂಗೆಲ್ಲ ಹಾಕೊಂಡು ರಬ್ಬು ಆಗುತ್ತಷ್ಟೇ.
ಅಕ್ಕನ ಹಾಕುತ್ತು.
ಅಕ್ಕಗೆ ಹೇಳ್ಬೇಕಾಗಿತ್ತು ನೀನು ಬೇಡ ಅಂತ.
ಹಾಗೆ ತಂದಿರೋ ವೆಜಿಟೇಬಲ್ಸ್ ಎಲ್ಲ ಜೋಡಿಸಿಟ್ಟು ಇಲ್ಲಿ ನುಗ್ಗೆಕಾಯಿ ಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ನುಗ್ಗೆಕಾಯಿನೂ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ.
ಗೌರಿ ಗೌರಿ ಪುಟ್ಟ ಗೌರಿ ಪುಟ್ಟ ಗೌರಿ, ಓಯ್ ಸರಿಮಾ ಸರಿ. ದೊಡ್ಡ ಗೌರಿ, ಇದೊಂದು ಪುಟ್ಟ ಗೌರಿ, ಪುಟ್ಟ ಗೌರಿ, ಇದು ಪುಟ್ಟ ಗೌರಿ.
ಹಾಗೆ ಇಲ್ಲಿ ವಡೆ ಕೂಡ ರುಬ್ಕೊತಾ ಇದ್ದೀನಿ. 1 ಅವರ್ ಮುಂಚೆ ವಡೆಗೆ ನೆನೆಸ್ಬಿಟ್ಟಿಟ್ಟಿದ್ದೆ. ಸೊ ಅದನ್ನೆಲ್ಲ ಇಲ್ಲಿ ತರ್ತರಿಯಾಗಿ ರುಬ್ಕೊತಾ ಇದ್ದೀನಿ.
ಮಾಡೋದಕ್ಕೆ ಅಂತ ಇಲ್ಲಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದು 1 ಅವರ್ ಮುಂಚೆ ನಾನು ನೆನೆಸಿಟ್ಟಿಟ್ಟೆ ಬೇಳೆನ. ಸೊ ಜಾಸ್ತಿ ಹೊತ್ತು ನೆನೆಸಿದ್ರೆ ಸ್ವಲ್ಪ ಮೆತ್ತಗಾಗುತ್ತೆ. ನಿಮ್ಗೆ ಕ್ರಿಸ್ಪಿಯಾಗಿ ಒಡೆಬೇಕು ಅಂದರೆ 1 ಅವರ್ ಅಷ್ಟೇ ನೆನೆಸ್ಬಿಟ್ಟು ಮಾಡಿದರೆ ಕ್ರಿಸ್ಪಿಯಾಗಿರುತ್ತೆ. ಸೊ ಅದಕ್ಕೆ ಮಸಾಲೆ ಬಂದ್ಬಿಟ್ಟು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇಷ್ಟೇ ಇದಕ್ಕೆ ಟೇಸ್ಟಿಯಾಗಿರುತ್ತೆ. ನೀವು ಬೇಕಂದರೆ ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೋಬೋದು, ಬಟ್ ಜೀರಿಗೆ ಹಾಕಿದರೆ ಅನಿಗೆ ಸ್ಮೆಲ್ ಇಷ್ಟ ಆಗಲ್ಲ. ಹಾಗಾಗಿ ರುಬ್ಬ ಮಸಾಲ ಇದು.
ಸೊ ಇಲ್ಲಿ ನೀವು ಒಣಮೆಣ್ಸಿನ್ಕಾಯಿ ಬದಲಿಗೆ ಹಸಿರು ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೊಬೋದು. ಸೊ ರುಬ್ಬಿರೋ ಜಾರಿಗೆ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ಳೋಣ. ಸೊ ಇದನ್ನು ಡ್ರೈ, ಇದು ಜಸ್ಟ್ ಒಂದೆರಡು ತರಿ ತರಿಯಾಗಿಯೇ ರುಬ್ಕೊಳ್ಳೋದು, ತುಂಬ ನೈಸ್ ಏನು ಮಾಡೋ ಅವಶ್ಯಕತೆ ಇರಲ್ಲ ಇದನ್ನು. ಇಲ್ಲಿ ನಾನು ಆನಿಯನ್ನು ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಒಂದೇ ಸಮ ತೊಗೊಂಡಿದ್ದೀನಿ. ಹಾಗೆ ಆನಿಯನ್ನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿ ಬರುತ್ತೆ ಆನಿಯನ್ ಸ್ವಲ್ಪ ಜಾಸ್ತಿ ಹಾಕಿದರೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇದಕ್ಕಿನ್ನೇನಿಲ್ಲ, ಸಾಲ್ಟ್ ಹಾಕ್ಕೊಂಡು ಇನ್ನೊಂದು ಚೂರು ಕರಿಬೇವು ಸೊಪ್ಪನ್ನ ಆವಾಗ ಮಾಡಬೇಕಾದ್ರೆ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡ್ರೆ ಆಗುತ್ತೆ. ಸೊ ಕ್ರಿಸ್ಪಿಯಾಗಿರೋ ವಡೆ ನಾನು ಮಾಡ್ಬೇಕಾದ್ರೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ರಂಗೋಲಿ ಹೋಗಿಲ್ಲ.
ಸೊ ಇದೆಲ್ಲ ರೆಡಿ ಮಾಡ್ಕೊತಾ ಇದ್ದೆ, ನೋಡಿದ್ರೆ ಫುಲ್ಲು ಮಳೆ ಬರ್ತಾ ಇತ್ತು. ನಾನು ಬೇರೆ ರಂಗೋಲಿ ಎಲ್ಲ ಹಾಕಿದ್ದಲ್ವ ತುಳಸಿ ಹತ್ರ ಮತ್ತೆ ಎಂಟ್ರೆನ್ಸಲ್ಲೆಲ್ಲ ರಂಗೋಲಿ ಹಾಕಿದ್ದೆ. ಸೊ ಮಳೆ ಬಂದರೆ ನನಗೊಂದು ಇದು ಬೇಜಾರು, ಹಬ್ಬದ ದಿನ ಮಳೆ ಬಂದರೆ. ಸೊ ರಂಗೋಲಿ ಎಲ್ಲ ಹಾಳಾಗುತ್ತೆ. ಆದ್ರೂ ಮೇಯ್ನ್ ಡೋರ್ ಹತ್ರ ಹಾಕಿದ ರಂಗೋಲಿ ಎಲ್ಲ ಫುಲ್ಲು ಹೋಗಿತ್ತು. ತುಳಸಿ ಹತ್ರ ಹಾಕಿದ ರಂಗೋಲಿ ಮಾತ್ರ ಹಾಗೆ ಇತ್ತು. ಏಕೆಂದರೆ ತುಂಬ ಜೋರಾಗಿ ಬಂದಿದ್ರೆ ಅದು ಕೂಡ ಹೋಗ್ತಾ ಇತ್ತು.
ಎಲ್ಲ ಗೊಂಬೆ ಮರಿ ಇವಾಗ ಒಳಗಡೆ. ಈ ಬೆಲ್ಲಕ್ಕೆ ಎಷ್ಟು ಏಟ್ ಹೊಡೆದ್ರು ಓಪನ್ ಆಗ್ತಾ ಇಲ್ಲ. ನನ್ನ ಶಕ್ತಿ ಎಲ್ಲ ಬಿಟ್ಟು ಹೊಡಿತಾ ಇದೀನಿ, ಓಪನ್ ಆಗ್ತಾ ಇಲ್ಲ. ಬೆಲ್ಲ ಒಣಗಿಲ್ಲ, ಹಸಿ ಹಸಿ ತರ ಇದೆ. ಅದಕ್ಕೇನೆ ಈ ತರ ಮೂರ್ ಚೂರ್ ಮಾಡಾಕ್ತೆ, ಓಪನ್ ಆಗ್ತಾ ಇವಾಗ ಓಪನ್ನೇ ಆಗ್ತಾ ಇಲ್ಲ. ಹಸಿ ಹಸಿ ತರ ಇದೆ ಬೆಲ್ಲ. ಸೊ ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಫಸ್ಟ್ ಟೈಮ್ ನಾನು ಕಾಯಿ ಒಬ್ಬಟ್ಟು ಮಾಡ್ತಿರೋದು ಇವತ್ತೇ. ಸೊ ಹೇಗ್ ಬರುತ್ತೋ ಗೊತ್ತಿಲ್ಲ. ಸೊ ಅದಕ್ಕೆ ರೆಸಿಪಿನ ಶೂಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬಂದ್ರೆ ನೆಕ್ಸ್ಟ್ ಇನ್ನೊಂದ್ಸಲ ಮಾಡಿ ತೋರಿಸ್ತೀನಿ. ಇವಾಗ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೈದಾ ಎಲ್ಲ ಕಲಸಿಟ್ಟಿದ್ದೀನಿ. ಸೊ ಇದನ್ನ ಹೂರ್ಣ ರೆಡಿ ಮಾಡ್ಕೊಳ್ಳೋಣ ಅಂತ. ಯಾಕೋ ಓಪನೇ ಆಗ್ತಿಲ್ಲ.
ಮಾಡ್ಲಾ?
ಹಾಗೆ ಇಲ್ಲಿ ಹೂರ್ಣ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ನಾನು ರೆಸಿಪಿನ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಯಾಕೆ ಅಂದರೆ ನಾನು ಇದೇ ಫಸ್ಟ್ ಟೈಮ್ ಅಲ್ವಾ ಕಾಯಿ ಒಬ್ಬಟ್ಟು ಮಾಡ್ತಾ ಇದ್ದು. ನನಗೆ ಡೌಟ್ ಇತ್ತು ಅದು ಹೇಗೆ ಬರುತ್ತೋ, ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ. ಹಾಗಾಗಿ ಅದ್ರದ್ದು ರೆಸಿಪಿ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಸ್ವಲ್ಪ ಸ್ವಲ್ಪ ವೀಡಿಯೋನ ತಗೊಂಡಿದ್ದೆ, ಕ್ಲಿಪ್ಪಿಂಗ್ಸ್ ಅಷ್ಟೇ. ಒಂದು ಕಡೆ ಕಣಕ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ನೆನೆಲಿ ಅಂದ್ಬಿಟ್ಟು ತೇವದ ಬಟ್ಟೆ ಮಾಡಿಬಿಟ್ಟು ಅದ್ರ ಮೇಲೆ ಹಾಕಿದ್ದೀನಿ. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ನನ್ನ ಹೂರ್ಣ ಕೂಡ ರೆಡಿ ಆಯಿತು. ಇದು ಉಂಡ ಕಟ್ಟ ಅದಕ್ಕೆ ರೆಡಿ ಆದರೆ ಸಾಕು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಅದಕ್ಕೆ ಸ್ವಲ್ಪ ನಾನು ಗಸಗಸೆ ಕೂಡ ಹಾಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
Wow, what a what a what a Om. Excuse me, excuse me.
Yes.
What you doing?
Om ಮತ್ತೆ ಸ್ವಸ್ತಿಕ್ನ ಬಿಡಿಸ್ತಾ ಇದ್ದೀನಿ. ಫಸ್ಟ್ ಇದು ಬಾಗ್ಲ ಮೇಲೆ, ಈ ಥರ ಡೋರ್ ಮೇಲೆ, ಮೇನ್ ಡೋರ್ ಮೇಲೆ ಬಿಡಿಸಿದ್ರೆ ಒಳ್ಳೇದಂತೆ, ಅದಕ್ಕೇನೆ ಬಿಡಿಸ್ತಾ ಇದ್ದೀನಿ.
ಏನು ಆ್ಯಕ್ಚುಲಿ ಸ್ವಸ್ತಿಕ್ ಮೀನಿಂಗು?
ಹಾಂ, ಮನೆಗೆ ಶುಭ ಸಂಕೇತ ಇದು. ಅಷ್ಟೇ ನಂಗೆ ಗೊತ್ತಿರೋದು. ನಿಮ್ಗೆ ಏನಾದ್ರು ಜಾಸ್ತಿ ಗೊತ್ತಿದ್ರೆ ಹೇಳೋದು.
ಗೂಗಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ.
ಗೂಗಲಲ್ಲಿ ಸರ್ಚ್ ಮಾಡೋದಾದ್ರೆ ಮತ್ತೆ ಕೇಳಿದೆ, ಮತ್ತೆ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ವಾ?
ಹ್ಞೂ.
ಅದು
ಮಾಡೋರು ತಿಳ್ಕೊಂಡು ಮಾಡಬೇಕಲ್ಲ ಅದಕ್ಕೆ.
ಇಲ್ಲ, ಅದು ಲಕ್ಷ್ಮಿ ಸಂಕೇತ ಇದೆ ಎರಡೂನು. ಇದು ಮೇನ್ ಡೋರಲ್ಲಿದ್ರೆ
ಅಲ್ಲ, ಓಂ ಬಂದು ಶಿವನ್ಗಲ್ಲ?
ಅಲ್ಲ ಅಲ್ಲ, ಓಂ ಸ್ವಸ್ತಿಕ್ ಎರಡೂನು.
ಹ್ಞೂ ಹ್ಞೂ
ಸೊ ಅದು ಮೇನ್ ಡೋರಲ್ಲಿದ್ರೆ ಒಳ್ಳೇದಾಗುತ್ತಂತೆ, ಹಾಗಾಗಿ ನಾನು ಕೂಡ ಹಾಕಿದ್ದೀನಿ. ಸೊ ಕೆಲವೊಂದು ವಿಡಿಯೋಸ್ಗಳಲ್ಲಿ ನೋಡಿದ್ದೆ, ಹಾಗಾಗಿ ನಮಗೂ ಸ್ವಲ್ಪ ಒಳ್ಳೇದಾಗ್ಲಿ ಅಂತ ಹಾಕಿದ್ದೀನಿ. ಹಾಂ, ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದೀವಿ.
ಹ್ಞೂ.
ನಮ್ಮ ಮನೆ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ನ ದೀಪ ಹಚ್ಚಿಲ್ಲ. ಸೊ ಫೈನಲಿ ಎಲ್ಲ ರೆಡಿ ಆದ್ಮೇಲೆ ದೀಪ ಹಚ್ಚೋಣ ಅಂತ ಎಲ್ಲ ಇಟ್ಟಿದ್ದೀನಿ. ಒಂದು ಒಬ್ಬಟ್ಟು ಒಂದು ಮಾಡಿ ಇಡಬೇಕು. ಸೊ ಅಲ್ಲಿ ದೀಪ ಇನ್ನೂ ಹಚ್ಚಿಲ್ಲ. ಸೊ ದೇವರಿಗೆ ಡೆಕೋರೇಷನ್ ಎಲ್ಲ ಮಾಡಿದ್ದೀನಿ. ಲೈಟಿಂಗ್ ಬಂದ್ಬಿಟ್ಟು ನಮ್ಮನೆ ಅಲ್ಲಿ ಆ ಥರ ಲೈಟ್ ಇದೆ. ಸೊ ಹಾಗಾಗಿ ಸ್ವಲ್ಪ ರಿಫ್ಲೆಕ್ಟ್ ಹೊಡಿತಾ ಇರುತ್ತೆ ನೋಡಿ, ಆ ಥರ ಚಿನಿಮಿನಿ ಲೈಟ್ ಹಾಕಿದ್ದಾರೆ ನಮ್ಮನೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಬಂತು ನಮ್ಮನೆ ಗೊಂಬೆ. ಪೂಜೆ ಮಾಡೋಕ್ಕೆ ಅಮ್ಮಂಗೆ ಹೆಲ್ಪ್ ಮಾಡೋದು ಬಿಟ್ಟು ಫುಲ್ಲ ಆಟ ಆಡೋದೇ ಆಗೈತೆ. ಆಟ ಆಡೋದೇ ಆಗೈತೆ ಫುಲ್ಲು. ಬಾಸು ನೋಡ್ಕೊಂಡು ತೆಗೆದ್ಬಿಟ್ಟೆ ತೆಗೆದ್ಬಿಟ್ಟೆ ತೆಗೆದೆ. ಕಾಣಿಸ್ತಾ ಇದೆಯಾ ನೋಡಿ? ಕ್ಯೂಟಿ ಎಷ್ಟು ಚೆನ್ನಾಗಿ ತೆಗೆಸ್ಕೊಂಡಿದ್ದಲ್ಲ ಫೋಟೋಸು.
ತೋರ್ಸು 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 ತೋರ್ಸು.
ಕಣ್ಣು ಮುಚ್ಚಿದ್ರೆ ಕಣ್ಣಿಗೆ ಹಾಕಿರೋದೆಲ್ಲ ಹೋಗಲ್ವಾ? ಬಸ್ಸೆ ಹಾಯ್ ಬಸ್ಸೆ. ಏನು?
ಹಾಗೆ ಬೆಳಗ್ಗೆ ಒಂದ್ಸಲ ಪೂಜೆ ಮಾಡಿದ್ದೆ, ಇವಾಗ ಸಂಜೆ ಆರತಿ ಮಾಡೋಣ ಅಂದ್ಬಿಟ್ಟು ಸೊ ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ಮಾಡ್ತಾಯಿದ್ದೆ. ಹಾಗೆ ಮನೆಯವ್ರಿಗೆಲ್ಲರಿಗೂ ಕೂಡ ಮಂಗಳಾರತಿ ಕೊಡೋದಕ್ಕೆ ನನ್ನ ಮಗಳಿಗೆ ಹೇಳ್ಬಿಟ್ಟು ಸೊ ನಾನು ಪೂಜೆ ಎಲ್ಲ ಮುಗಿಸ್ದೆ ಸಂಜೆ. ಬೆಳಗ್ಗೆ ಮಾಡಿದಾಗ ಏನಂದರೆ ನಾನು ಪ್ರಸಾದ ಮಾಡಿದ್ದಲ್ವ, ಅದೇನು ಇಡೋಕ್ಕಾಗಿಲ್ಲ, ಯಾಕೆಂದರೆ ಲೇಟ್ ಆಯಿತು. ಹಾಗಾಗಿ ಸಂಜೆ ಇಟ್ಬಿಟ್ಟು ಮತ್ತೆ ಇನ್ನೊಂದ್ಸಲ ನೀಟಾಗಿ ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಮಂಗಳಾರತಿ ಕೊಟ್ವು.
ತಮಟೆ ಹೊಡಿತಾರೆ.
ಎಲ್ಲಿ?
ಎಲ್ಲಿ ಟಮ್ ಟಮ್? ಎಲ್ಲಿ ಕರ್ ಗಣೇಶ?
ಆಚೆ, ಅಲ್ಲಿ, ಆಚೆ ಕಡೆ.
ಆಚೆ.
ಟಮ್ ಟಮ್.
ಟಮ್ ಟಮ್.
ಮಾ ಬಾ ಆಚೆ. ಟಮ್ ಟಮ್. ಅಮ್ಮ ಬಾ ಅಮ್ಮ ಮಾ.
ಹಾಗೆ ಇಲ್ಲಿ ಡಿನ್ನರ್ಗೆ ಅಂದ್ಬಿಟ್ಟು ನಾನು ಒಬ್ಬಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ಸೊ ಎಲ್ಲ ಅಡುಗೆ ಎಲ್ಲ ಮಧ್ಯಾಹ್ನ ಮಾಡಿದ್ದೇ ಇತ್ತು. ಒಬ್ಬಟ್ಟು ದೇವ್ರಿಗೆ ಎಷ್ಟು ಬೇಕು ಅಷ್ಟೇ ಮಾಡಿಟ್ಟಿದ್ದೆ.
ಅಪ್ಪ ಅಪ್ಪ,
ಸೊ ಇವಾಗ ನಮಗೆ ತಿನ್ನೋದಕ್ಕೆ ಅಂತ ಮಾಡ್ಕೊತಾ ಇದ್ದೆ. ಯಾರು ಕೂಡ ಒಬ್ಬಟ್ಟನ್ನ ತಿಂದಿರಲಿಲ್ಲ. ಅದಕ್ಕೆ ಪಾಪ ಸ್ವಲ್ಪ ಹುಷಾರಿಲ್ಲದೆ ಇರೋದಕ್ಕೆ ಅನಿನೂ ಕೂಡ ಒಬ್ಬಟ್ಟು ಏನೂ ತಿಂದಿರಲಿಲ್ಲ.
ನೀನ್ ಕಾಣಿಸ್ತಾನೆ ಇಲ್ಲ ಮುಂದೆ ಮುಂದೆ ಬಂದ್ರೆ
ಬೆಳಗ್ಗೆ ಸ್ವಲ್ಪ ಬೇಳೆ ಸಾಂಬಾರು ಅನ್ನ ಬಿಟ್ಟು ಬೇರೆ ಏನೂ ಅವ್ರು ಬೇಡ ಅಂತ ಹೇಳಿದ್ರು.
ನಿನ್ ಫೇಸ್.
ಹಾಗಾಗಿ ಇವಾಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ಸೊ ಕಾಯಿ ಒಬ್ಬಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೆ. ನಾವು ಬೇಳೆ ಒಬ್ಬಟ್ಟು ಮಾಡಿದಾಗೆಲ್ಲ ಹೇಗೆ ಮಾಡ್ತೀವಿ ಅಂದರೆ ಬಿಸಿ ಬಿಸಿ ಒಬ್ಬಟ್ಟು ಅವಾಗಲೇ ಹಾಕೊಂಡು ತಿಂತೀವಿ, ನಮ್ಗೆ ಆ ಥರ ಇಷ್ಟ ಆಗುತ್ತೆ.
ಅತ್ತೆ ಕಡುಬು ಮಾಡ್ಕೊಡುತ್ತೆ, ಕಡುಬು ಮಾಡ್ಕೊಡತ್ತೆ.
ಸೊ ಇದನ್ನು ಹಾಗೇನೆ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟಿಟ್ಟು, ಬಟ್ ಕಾಯಿ ಒಬ್ಬಟ್ಟು ಆರಿದ ಮೇಲೆ ಚೆನ್ನಾಗಿರುತ್ತೆ ಅನ್ನಿಸ್ತು ನನಗೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂತು ಒಬ್ಬಟ್ಟಂತ, ಸಖತ್ತಾಗಿ ಬಂತು, ಎಷ್ಟು ಸಾಫ್ಟಾಗಿ ಸ್ಪ್ರೆಡ್ ಆಗ್ತಾ ಇತ್ತು. ನನಗೆ ಬೇಳೆ ಒಬ್ಬಟ್ಟಿಗಿಂತ ಈ ಕಾಯಿ ಒಬ್ಬಟ್ಟೆ ಮಾಡೋದು ಈಸಿ ಅಂತ ಅನ್ನಿಸ್ತು.
ಆಫ್ ಮಾಡ್ಲಾ?
ಸೊ ಏನು ರಿಸ್ಕೇ ಅನಿಸಿಲ್ಲ, ಒಬ್ಬಟ್ಟು ಮಾಡಿದ ಥರ ಫೀಲು ಕೂಡ ನನಗೆ ಬರಲಿಲ್ಲ. ಬೇಳೆ ಒಬ್ಬಟ್ಟು ಮಾಡಿದಾಗ ಅದೆಲ್ಲ ರುಬ್ಕೊಂಡು ಸ್ವಲ್ಪ ಕಷ್ಟನೇ ಬೇಳೆ ಒಬ್ಬಟ್ಟು, ಬಟ್ ಇದು ತುಂಬ ಈಸಿಯಾಗಿ ಬಂತು. ಸೊ ಹಾಗೇನೆ ಎಷ್ಟು ತಿನ್ನಾಗಿ ಬಂದಿತ್ತು ಅಂದರೆ ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ನಾನು ಇಲ್ಲಿ ಒತ್ತಕ್ಕೆ ಯೂಸ್ ಮಾಡಿರೋ ಪೇಪರ್ ಬಂದ್ಬಿಟ್ಟು
ಆಫ್ ಮಾಡ್ಲಾ?
ಹಿಂದೆ ತೋರ್ಸು.
ಮಕ್ಕಳು ಬೈಂಡಿಂಗ್ ಎಲ್ಲ ಯೂಸ್ ಮಾಡ್ತೀವಲ್ವ, ಆ ಬೈಂಡಿಂಗ್ ಪೇಪರ್ನ ನಾನು ತೊಗೊಂಡಿರೋದು. ಸೊ ತುಂಬ ನೋಡ್ತಾ ಇರ್ಬೋದು ಎಷ್ಟು ತೆಳ್ಳಗೆ ಬರ್ತಾ ಇದೆ ಅಂತ.
ಆಫ್ ಮಾಡ್ಲಾ?
ಇರು ಒಂದ್ ಸೆಕೆಂಡು.
ಸೊ ಒಬ್ಬಟ್ಟೆಲ್ಲ ಮಾಡಿ ಇಟ್ಕೊಂಡೆ. ಹಾಗೆ ಇಲ್ಲಿ ಇನ್ನೊಂದು ಕಡೆ ವಡೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ವಡೆನೂ ತುಂಬ ಚೆನ್ನಾಗಿ ಬಂದಿತ್ತು, ಹಾಗೆ ಕ್ರಿಸ್ಪಿಯಾಗಿ ಬಂದಿತ್ತು. ಆವಾಗಲೇ ನಾನು ಹೇಳ್ದಂಗೆ ನಾನು ಹೇಳಿರೋ ಮೆಥಡಲ್ಲಿ ವಡೆ ಮಾಡಿದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಹಿಟ್ಟನ್ನ ಒಂದಿನ ಇಟ್ಟರು ಏನೂ ಹಿಟ್ಟು ಹಾಳಾಗಲ್ಲ. ಸೊ ಫ್ರಿಜ್ಜಲ್ಲಿ ನೀವು ಇಟ್ಬಿಟ್ಟು ನೆಕ್ಸ್ಟ್ ಡೇನು ಕೂಡ ಯೂಸ್ ಮಾಡ್ಕೋಬೋದು. ನಮ್ಮನೆ ವಡೆ ಮಾಡಿದಾಗೆಲ್ಲ ಆಲ್ಮೋಸ್ಟ್ ನಾವು ಒಂದೇ ಟೈಮ್ ಖಾಲಿ ಆಗಲ್ಲ. ಸೊ ನೆಕ್ಸ್ಟ್ ಡೇಗೂ ಇಟ್ಕೊಂಡಿರ್ತೀವಿ. ಆ ಚಿತ್ರಾನ್ನ ಏನಾದರೂ ಮಾಡಿ ವಡೆನ ತಗೊಂಡಾಗ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹಾಗೆ ಇಲ್ಲಿ ನಮ್ಮ ಅತ್ತಿಗೆನೂ ಕರೆಸ್ಬಿಟ್ಟು ಅವ್ರಿಗೂ ಕೂಡ ಕುಂಕುಮ ಕೊಡೋಣ ಅಂದ್ಬಿಟ್ಟು ಸೊ ಕೊಡ್ತಾ ಇದೀವಿ. ವರ್ಷ ವರ್ಷ ನಾವು ಕೊಡ್ತಾ ಇದೀವಿ. ಇವಾಗ ಈ ನಡುವೆ ಎವ್ರಿ ಇಯರ್ ಕೊಡ್ತಾ ಇದೀವಿ. ಸೊ ಇಲ್ಲಿ ಅವರಿಗೆ ಫಸ್ಟೆಲ್ಲ ಸೀರೆ ತಂದು ಕೊಡ್ತಾಯಿದ್ವು, ಬಟ್ ಅವ್ರಿಗೆ ನಾನ್ ಥರ ಸೀರೆ ಸ್ವಲ್ಪ ಇರುತ್ತಲ್ಲ, ಅವರು ಸಿಂಪಲ್ ಆಗಿಯೇ ಸೀರೆ ಎಲ್ಲ ಉಟ್ಕೊಳ್ಳೋದು. ಹಾಗಾಗಿ ಅವ್ರಿಗೆ ನಾವು ಏನು ಮಾಡ್ತೀವಿ, ಅಮೌಂಟೇ ಕೊಟ್ಬಿಡ್ತೀವಿ, ಅವ್ರಿಗೆ ಯಾವ್ದು ಬೇಕಾದ್ ತಗೊಳ್ಳಿ ಅಂತ. ಹಾಗೇನೆ ಇಲ್ಲಿ ಸೊ ಅವ್ರಿಗೂ ಕೂಡ ಕುಂಕುಮ ಎಲ್ಲ ಕೊಟ್ಟೆ.
ಬಾಯ್ ಚರಿ, ಚರಿ ಬಾಯ್.
ಬಾಯ್ ಬಾಯ್ ಮಾಡಿ. ಹೋಗು. ಅವಳು ಇವಾಗ ಮಾಡ್ತಾವಳೆ ಬಾಯ್.
ಚರಿ ಲೈ ಚರಿ ಬರಿ ಬಾಯ್ ಮಗ್ನೆ.
ಅವಳು ಇವಾಗ ಕಾರ್ ಹತ್ರ.
ಅರ್ಜೆಂಟ್ ಅವಳಿಗೆ ಕಾರತ್ತಕ್ಕೆ.
ಸೊ ಹರ್ಷಿತಾ ಕೂಡ ಬಾಣಂತನ ಮುಗಿಸ್ಕೊಂಡು ಹಬ್ಬ ಕಳೆದ ನೆಕ್ಸ್ಟ್ ಡೇ ಊರಿಗೆ ಹೊರಟ್ಲು. ಸೊ ಚರಿನೂ ಕೂಡ ಊರಿಗೆ ಹೋದ್ಲು. ಚರಿ ಇದ್ದಾಗ ಡೈಲಿ ಮನೆಗೆ ಬರೋಳು. ಸೊ ಸ್ವಲ್ಪ ಹೊತ್ತು ಎತ್ಕೊಂಡು ಆಟ ಆಡಿಸ್ತಾ ಇದ್ದೆ. So miss you Chari.
ಓಹೋ ಹೋ ಸುಂದ್ರಿ ಸುಂದ್ರಿ ಬಾರೆ ಸುಂದ್ರಿ ಇಲ್ಲಿ. ಅಣ್ಣಿಗೆ ಜ್ವರ ಬಂದಿದೆ. ಸೊ ಹಬ್ಬದ ದಿನನೇ ಬಂತು. ಇವಾಗ ಟ್ಯಾಬ್ಲೆಟ್ ಎಲ್ಲ ಕುಡಿದು ಮಲ್ಕೊಂಡಿದ್ರು. ವೃದ್ಧಿ ನೋಡಿ ಇಲ್ಲಿ, ಅವ್ರ ಅತ್ತೆ ಹತ್ರ ಹೋಗ್ಬಿಟ್ಟು ಎರಡು ಜುಟ್ಟು ಹಾಕಿಸ್ಕೊಂಡ್ಬಿಟ್ಟು ಬಂದ್ರು. ಯಾರು ವೃದ್ಧಿ ಎರಡು ಜುಟ್ಟು ಹಾಕಿದ್ದು?
ಅತ್ತ.
ಅತ್ತೆ. ಹೆಂಗ್ ಕಾಣಿಸ್ತಿದೆ ಗೊತ್ತು? ಇದೆಲ್ಲ ಯಾಕೆ ಹಾಕೊಂಡಿದ್ಯಾ? ಇನ್ನೂ ಸರ ಎಲ್ಲ ನೆಕ್ಲೆಸ್ ಎಲ್ಲ ಯಾಕೆ ಹಾಕೊಂಡಿದ್ಯಾ?
ಹಾಕಂತೀನಿ.
ಬಿಚ್ಚಿಡ್ಬೇಕು, ಹಬ್ಬ ಮುಗೀತಲ್ವಾ?
ಹಬ್ಬ ಮುಗ್ದೆ ಹಾಕೊಂಡಿರ್ತೀನಿ ಯಾವಾಗಿಂದ.
ಪಾಪ ನಮ್ಮ ಮನೇನೆ ಪೇಷಂಟ್ ಆಗ್ಬಿಟ್ಟವ್ರೆ, ಮುಖ ನೋಡಿ ಪೇಷಂಟ್ ಆಗೋಗ್ಬಿಟ್ಟವ್ರೆ. ಇವಾಗ ಟ್ಯಾಬ್ಲೆಟ್ ಕುಡ್ದಿದ್ದಾರೆ, ಜ್ವರ ಕೆಮ್ಮು ಎರಡೂ ಇದೆ. ಹಾಗೆ ಒಂದು ಪಾರ್ಸೆಲ್ ಕೂಡ ಬಂದಿತ್ತು, ಸೊ ಆರ್ಡ್ರ್ ಮಾಡಿದ್ದು, ಅದನ್ನು ತೋರಿಸೋಣ. ಕಿಚನ್ಗೆ ಅಂತ ಒಂದೆರಡು ಐಟಮ್ನ ಆರ್ಡ್ರ್ ಮಾಡಿದ್ದೆ, ಸೊ ಅದು ಕೂಡ ಬಂದಿದೆ. ಇವಾಗ ತೋರಿಸ್ತೀನಿ ಏನೇನು ಬಂದಿದೆ ಅಂತ. ನಮ್ಮನೆ ಪಾರ್ಸಲ್ ಅಂದರೆ ಕೀಳ್ಬಾರ್ದು, ಕಿತ್ತೋಗುತ್ತೆ, ಬೇಡ ಬೇಡ ಕಿತ್ತೋಗುತ್ತೆ.
ದಾದು.
ವಿಡಿಯೋನೇ ಆನ್ ಮಾಡ್ಕೊಳ್ತಾನೆ ಮಾತಾಡ್ತಾ ಇದ್ದೀನಿ ನಾನು. ಸೊ ಇದು ನೈಫ್ ಆರ್ಡ್ರ್ ಮಾಡಿದೆ, ಸೆಟ್ ಆಫ್ 3 ಸೆಟ್ಟು. ಸೊ ರಿವ್ಯೂ ಎಲ್ಲ ನೋಡಿದ್ದೆ, ಚೆನ್ನಾಗಿ ಬಂದಿತ್ತು, ಹಾಗಾಗಿ ಇದನ್ನೊಂದು ಆರ್ಡ್ರ್ ಮಾಡಿದ್ದೆ. ಹೇಗೆ ಬಂದಿದೆಯೋ ಗೊತ್ತಿಲ್ಲ. ಇವಾಗ
ಡಮ್ ಡಮ್ ಬಡಿ ನಮ್ಮನೆ
ನೀನು ಕಾಣಿಸ್ತಾ ಇಲ್ಲ, ನೀನು ಏನು ಮಾತಾಡಿದ್ರು ಕಾಣಿಸಲ್ಲ.
ಕಾಣಿಸುತ್ತೆ.
ಶಕ್. ಹಾಂ, ಸೇಮ್ ಅದೇ ಸೈಜ್ ಬಂದೈತಲ್ಲ ಚಿನ್ನಮನೆ. ಹಾಂ, ಬಟ್ ಇದು ಪ್ರಿಂಟ್ ಹೋಗೋ ಚಾನ್ಸಸ್ ಇದೆಯೇನೋ ಗೊತ್ತಿಲ್ಲ, ಬಟ್ ಅಷ್ಟು ವೆಯ್ಟ್ ಇಲ್ಲ, ಅದೇ ಥರನೇ ಸೇಮ್. ಲಾಸ್ಟ್ ಟೈಮ್ ಒಂದು ಆರ್ಡರ್ ಮಾಡಿದ್ದೆ, ಇದೇ ಥರದ್ದು ಬಂದಿತ್ತು. ಹೆವಿ ವೆಯ್ಟ್, ಜಾಸ್ತಿ ವೆಯ್ಟ್ ಇತ್ತು. ಈ ಚಿಕ್ಕ ಚಿಕ್ಕ ತರಕಾರಿನೆಲ್ಲ ಕಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಅದನ್ನು ವಾಪಸ್ ಕೊಟ್ಬಿಟ್ಟು ಈ ಥರದ್ದು ಆರ್ಡರ್ ಮಾಡಿದ್ದೆ. ಇದರಲ್ಲಿ ಸೆಟ್ ಆಫ್ 3 ಬಂದಿತ್ತು, ಚೆನ್ನಾಗಿದೆ ನೋಡಿ. ಇಲ್ಲಿ ಫ್ರೂಟ್ಸ್ ಇದೆಲ್ಲ ಕಟ್ ಮಾಡೋಕ್ಕೆ ಈ ಥರ ಚಿಕ್ಕ ಚಿಕ್ಕದಾಗಿರ್ಬೇಕಾಗಿತ್ತು ನಂಗೆ.
ನೋಡಿ, ನಾನು ಬುತ್ತಿ ತಂದಿದ್ದೀನಿ. ಇದು ಅಂತ ನಾನು ಬಟ್ಟೆ ತೆಗ್ದು ತೋರಿಸ್ತೀನಿ.
ಅದು ಲಾಸ್ಟ್ ಟೈಮ್ ತೊಗೊಂಡಿದ್ದು ಸ್ವಲ್ಪ ದೊಡ್ಡದಾಗಿತ್ತು, ವೆಯ್ಟ್ ಕೂಡ ಜಾಸ್ತಿ ಇತ್ತು, ಹಾಗಾಗಿ ಅದನ್ನು ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ಇದೊಂದು ನೋಡಿ, ನಾನ್ ವೆಜ್ ಎಲ್ಲ ಚಕ್ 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 ಅಂತ ಮಾಡ್ಬೋದು.
ಚಿಕ್ಕಿ
ಮಟನ್ ಚಿಕನ್ ಎಲ್ಲ ಕಟ್ ಮಾಡ್ಬೋದು. ಚೆನ್ನಾಗಿದೆ ಇದು ನೋಡೋದಕ್ಕೆ. ಸೊ ಇದನ್ನ 3 ತಗೊಂಡೆ, ಸೆಟ್ ಆಫ್ 3 ಇದು ಒಂದೇ ಕಾಂಬೋದಲ್ಲಿ ತಗೊಂಡಿದ್ದು. ಇವ್ರ ಕೈಗೆ ಸಿಕ್ತಂಗೆ ಎತ್ತಿಡ್ಬೇಕು. ಬಟ್ ಚೆನ್ನಾಗಿದೆ ಕ್ವಾಲಿಟಿ, ವೆಯ್ಟ್ ಕೂಡ ಇದೆ. ಲಾಸ್ಟ್ ಟೈಮ್ ನಾನು ಒಂದಕ್ಕೆ ಇಷ್ಟು ಪೇ ಮಾಡಿದ್ದೆ, ಅದು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಮತ್ತೆ ಹಿಡ್ಕೊಳಕ್ಕೂ ನನಗೆ ಗ್ರಿಪ್ಪು ಹೆವಿ. ಡೈಲಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡೋಕ್ಕೆ ತುಂಬ ವೆಯ್ಟ್ ಇದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಅದನ್ನ ವಾಪಸ್ ಕೊಟ್ಬಿಟ್ಟು ಇದನ್ನ ಅದಕ್ಕಿಂತ ಇನ್ನೂ 100 ರುಪೀಸ್ ಕಮ್ಮಿನೇ ಇದು.
ನಾನು ಇಟ್ಕೊಂಡಿದ್ದು ಇಟ್ಕೊಳ್ಳು.
ಸೊ ಇದು 3 ಬಂತು.
ನಾನು
ಇದೇ ನೀನು ಯೂಸ್ ಮಾಡೋ ಅಂಥದ್ದಲ್ಲ,
ಯೂಸ್ ಮಾಡೋದು.
ನೀನು ಯೂಸ್ ಮಾಡೋ ಅಂಥದ್ದಲ್ಲ.
ಹೌದು, ಕಟ್ ಮಾಡೋದು ಕಷ್ಟ. ಕುಡು ಕುಡು ಕುಡು.
ಇದೊಂದು ಚಾಪಿಂಗ್ ಬೋರ್ಡ್. ಸೊ ಇದು ಏನಾದ್ರು ವೆಜಿಟೇಬಲ್ಸ್ ಕಟ್ ಮಾಡೋದಕ್ಕೆ ಅಂತ ಇದನ್ನೊಂದು ಆರ್ಡರ್ ಮಾಡಿದ್ದೆ. ನಮ್ಮನೆ ಇತ್ತು, ಅದು ಸಾಫ್ಟಾಗಿ ಆಗ್ಬಿಟ್ಟಿದೆ, ಚೆನ್ನಾಗಿರ್ಲಿಲ್ಲ.
ಕೊಡಲ್ಲ. ನಂಗೆ ಕೊಡು, ನಂಗೆ ಕೊಡು,
ಹಾಗಾಗಿ ಇದನ್ನೊಂದು ಕಟ್ ಮಾಡಿದೆ. ಇದನ್ನ ಹ್ಯಾಂಗ್ ಮಾಡೋದಕ್ಕೂ ಕೂಡ ಆಗತ್ತೆ, ಚೆನ್ನಾಗಿದೆ ಅಂತ.
ಕೊಡು ನಂಗೆ, ನಂಗೆ ಕೊಡು, ನಂಗೆ ಕೊಡು,
ಸೊ ಚೆನ್ನಾಗಿದೆ. ಇದು ಏನಕ್ಕೆ ನಿನಗೇನಕ್ಕೆ ಏನಕ್ಕೆ ಹೇಳು?
ಕೊಡು, ನೋಡ್ತೀನಿ, ಕೊಡು
ಇದನ್ನ ನೋಡೋ ಅಂಥದ್ದು ಏನಿದೆ ಹೇಳ್ಕೊಟ್ರೆ
ಕೊಡು.
ಚೆನ್ನಾಗಿದೆ. ಮನ್ಸೊಳಗಡೆ ಏನ್ ನೋಡ್ತಾ ಇದ್ದೀವಿ, ಇವೆಲ್ಲ ಏನಕ್ಕೆ ಬೇಕಾಗಿತ್ತು? ಹಾ ಎಸಿನವರೇ ಇದೆಯಲ್ಲ ಅನ್ನತ್ತೆ ಅಲ್ಲ, ಅದ್ರಲ್ಲಿ ನೀಟಾಗಿ ಕಟ್ಟಾಗ್ತಿರ್ಲಿಲ್ಲ, ಅದಕ್ಕೆ ಇದನ್ನ ಆರ್ಡರ್ ಮಾಡಿದೆ. ಚೆನ್ನಾಗಿದೆ ತಾನೇ ಇದು? ಚೆನ್ನಾಗಿದೆ ಕಟ್ ಮಾಡೋದಕ್ಕೆ, ಚೆನ್ನಾಗಿದೆ ಹುಡ್ಡದು. ಸೊ ಇಷ್ಟೇ ನೆನೆ ವ್ಲಾಗ್ನ ನೆನ್ನೆನೇ ಎಂಡ್ ಮಾಡಿರ್ಲಿಲ್ಲ, ಹಾಗಾಗಿ ಇವತ್ತು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಈ ಚಕ್ ಚಕ್ ಅನ್ನೋದು ಚೆನ್ನಾಗಿದೆ.
ನೆನ್ನೆ ಹಬ್ಬ ಆದ್ಮೇಲೆ ಅನಿಗೆ ಜ್ವರ ಬಂದಿತ್ತು ಅಂದ್ಬಿಟ್ಟು ಅಲ್ಲೇ ಮೂಡ್ ಆಫ್ ಆಗೋಯ್ತು. ಮತ್ತೆ ಇನ್ನೇನು ಅನಿ ಪಾಪ ಕರೆಕ್ಟಾಗಿ ಊಟನೂ ಕೂಡ ಮಾಡಲಿಲ್ಲ.
ಸಾಕು ಅಂತ ಅದೇ ತಿಂದು ಸಾಕೋದು.
ನಾನು ಅಷ್ಟೆಲ್ಲ ಅಡುಗೆ ಮಾಡಿದ್ರು ಏನೂ ತಿಂದಿಲ್ಲ, ಸ್ವಲ್ಪ ರೈಸ್ ಸಾಂಬಾರು ತಿಂದ್ಬಿಟ್ಟು ಅಷ್ಟೇನೆ. ಹಾಗಾಗಿ ನಮಗೂ ಕೂಡ ಅಷ್ಟೊಂದು ಮೂಡ್ ಇರಲಿಲ್ಲ. ಅನಿ ಮಲ್ಕೊಂಡಿದ್ರಲ್ವ ಸರಿ ಅಂದ್ಬಿಟ್ಟು ಆ ವಿಡಿಯೋನ ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ಇವತ್ತು ಮತ್ತೆ ನೆಕ್ಸ್ಟ್ ಡೇಗೆ ಇದು ಮಾಡ್ತಾ ಇರೋದು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ.
ನಾನು
ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ನೀವು ಲೈಕ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದ್ರಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.
Bye.